ಆರನೇ ಗುಡಿಬಂಡೆ ತಾಲ್ಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನ ಗುಡಿಬಂಡೆ ಪಟ್ಟಣದ ಸರ್ಕಾರಿ ಪ್ರೌಢಶಾಲೆ ಮೈದಾನದಲ್ಲಿ ನೆರವೇರಿತು. ಸಮ್ಮೇಳನದ ಅಧ್ಯಕ್ಷ ಸನ ನಾಗೇಂದ್ರ ರೊಂದಿಗೆ ಗುಡಿಬಂಡೆ ಮುಖ್ಯ ರಸ್ತೆಯಲ್ಲಿ ತಮಟೆ ವೀರಗಾಸೆ ಸೇರಿದಂತೆ ವಿವಿಧ ಕಲಾ ತಂಡದೊಂದಿಗೆ ಮೆರವಣಿಗೆ ನಡೆಸಲಾಯಿತು. ನಂತರ ವೇದಿಕೆ ಕಾರ್ಯಕ್ರಮದಲ್ಲಿ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಮಾತನಾಡಿ, ಪ್ರತಿಯೊಂದು ಬಾರಿ ಗುಡಿಬಂಡೆಯಲ್ಲಿ ಕನ್ನಡದ ಕಾರ್ಯಕ್ರಮಗಳು ಸೊಗಸಾಗಿ ಮೂಡಿಬರುತ್ತವೆ. ಕ್ಷೇತ್ರದ ಇತರೆ ತಾಲೂಕುಗಳಿಗೆ ಹೋಲಿಸಿದರೆ ಇಲ್ಲಿ ಕನ್ನಡ ಕವಿ ಕಲಾವಿದರು ಹೆಚ್ಚಾಗಿದ್ದಾರೆ. ಶೀಘ್ರವಾಗಿ ಇಲ್ಲಿ ಕನ್ನಡ ಭವನ ನಿರ್ಮಿಸಲಾಗುತ್ತದೆ ಎಂದು ತಿಳಿಸಿದರು.
ಈ ಭಾಗದಲ್ಲಿ ಕನ್ನಡ ಕವಿಗಳಿದ್ದಾರೆ. ಈ ಕನ್ನಡಕ್ಕೆ ನಿಜವಾಗಿ ಇನ್ನಷ್ಟು ಶಕ್ತಿ ತುಂಬಬೇಕು, ಈ ಭಾಷೆ ಇನ್ನಷ್ಟು ಈ ಭಾಗದಲ್ಲಿ ವ್ಯಾಪಕವಾಗಿ ಹರಡಬೇಕು ಅಂತ ಇವತ್ತು ನಮ್ಮ ಸರ್ಕಾರ, ನಮ್ಮ ಅಧಿಕಾರಿಗಳು ಕನ್ನಡ ಭವನಕ್ಕೆ ಒಂದು ಜಾಗವನ್ನು ಸ್ಯಾಂಕ್ಷನ್ ಮಂಜೂರು ಮಾಡಿದ್ದೀವಿ. ಇವತ್ತು ನಾನು ಈ ವೇದಿಕೆ ಮೇಲೆ ಇವತ್ತು ಮಾತು ಕೊಡ್ತಾ ಇದ್ದೀನಿ. ನಾವೇನು ಜಾಗ ಮಂಜೂರು ಮಾಡಿದ್ದೀವಿ, ಆಲ್ಮೋಸ್ಟ್ ಈಗ ಎಂ ಪಿ ಎಲೆಕ್ಷನ್ ಕೋಡ್ ಬರ್ಬೋದು. ಅದು ಇಷ್ಟರಲ್ಲೇ ಒಂದು ಎರಡು ತಿಂಗಳು ಎಂ ಪಿ ಎಲೆಕ್ಷನ್ ಆದ ತಕ್ಷಣ ನಾನು ಈ ಸಭೆಯಿಂದಲೇ ಮಾತು ಕೊಡ್ತಾ ಇದ್ದೀನಿ, ವಿತಿನ್ ಎ ಸ್ಪ್ಯಾನ್ ಆಫ್ ಮೂರು ತಿಂಗಳಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿಗಳಾಕಿ ಕನ್ನಡ ಭವನ ನಿರ್ಮಿಸೋದು ನನ್ನ ಕರ್ತವ್ಯ. ನಾನು ಆ ಕೆಲಸ ಮಾಡ್ತೀನಿ ಅನ್ನೋ ಮಾತು ಸಭೆಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ನಂತರ ಕನ್ನಡ ಸಾಹಿತ್ಯ ಸಮ್ಮೇಳನಾಧ್ಯಕ್ಷ ಸನ ನಾಗೇಂದ್ರ ಮಾತನಾಡಿ, ಗುಡಿಬಂಡೆಯನ್ನು ಸಾಂಸ್ಕೃತಿಕ, ಪ್ರವಾಸಿ ಹಾಗೂ ಐತಿಹಾಸಿಕ ತಾಣವನ್ನಾಗಿಸಲು ಪ್ರತಿಯೊಬ್ಬರೂ ಕೈಜೋಡಿಸಿ ಎಂದು ಕರೆ ನೀಡಿದರು.
ಇತಿಹಾಸವನ್ನು ಹೇಗೆ ಬೇಕೋ ಹಾಗೆ ಅವ್ರ ಬಾಯಿಗೆ ಬಂದಾಗೆಲ್ಲ ಹೇಳ್ತಕ್ಕಂಥ ಜನ ಇರ್ತಾರೆ. ಹಾಗಾಗಬಾರ್ದು. ಇತಿಹಾಸ ತನ್ನದೇ ಆಗಿರ್ತಕ್ಕಂಥ ವೈಶಿಷ್ಟ್ಯ. ಯಾರಾದರೂ ಏನಾದರೂ ಅವ್ರನ್ನ ಗೊತ್ತಿರೋರು ಅಂತ ಕೇಳಿಬಿಟ್ರೆ ಗುಡಿಬಂಡೆ ಬಗ್ಗೆ ತಿಳ್ಕೊಳ್ದಿರಾನೆ ಗುಡಿಬಂಡೆ ಬಗ್ಗೆ ಹೇಳ್ತಕ್ಕಂತಹ ವಿಚಾರಗಳನ್ನು ಹಲವು ಜನ ಮಂಡನೆ ಮಾಡ್ತಾರೆ. ದಯಮಾಡಿ ಅದನ್ನೆಲ್ಲ ಈಗಿನ ಮಕ್ಕಳಿಗೆ ಅದೇ ಸತ್ಯ ಅನ್ನಿಸ್ಬಿಡುತ್ತೆ. ಹಾಗಾಗಿ ಅಂತಹ ಅಸತ್ಯಗಳನ್ನು ಹೇಳದೆ ಗುಡಿಬಂಡೆ ಅಸ್ಮಿತೆಯನ್ನು ಉಳಿಸ್ಕೊಂಡು ಪ್ರವಾಸೋದ್ಯಮವನ್ನು ಅಭಿವೃದ್ಧಿಪಡಿಸಿದ್ರೆ ನಿಜಕ್ಕೂ ಕೂಡ ಮತ್ತೆ ಇದು ವಿಜಯನಗರ ಸಾಮ್ರಾಜ್ಯವಾಗಿದ್ದು ಹಾಳು ಹಂಪಿಯಾಗಿ ಆಗಿ ಪುನರ್ವರ್ತನೆ ಹೇಗೆ ಹೇಗಾಯಿತು, ಮತ್ತೆ ಅದೇನಾದರೂ ವಿಜಯನಗರ ಸಾಮ್ರಾಜ್ಯದ ರೀತಿ ಪುನರಾವರ್ತನೆ ಆಗಬೇಕು ಅಂದರೆ ತಮ್ಮಿಂದ ಮಾತ್ರ ಸಾಧ್ಯ.
ಈ ಸಮ್ಮೇಳನದಲ್ಲಿ ಉಪನ್ಯಾಸಕ ಅಮೀರ್ ಜಾನ್ ಅಧ್ಯಕ್ಷತೆಯಲ್ಲಿ ಗುಡಿಬಂಡೆ ಪ್ರವಾಸೋದ್ಯಮ ಅಭಿವೃದ್ಧಿಗೆ ಇರುವ ಅವಕಾಶಗಳು ಹಾಗೂ ಸವಾಲುಗಳು ಎಂಬ ವಿಷಯದ ಬಗ್ಗೆ ವಿಚಾರಗೋಷ್ಠಿ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿ ಮುನೇಗೌಡ ಅಧ್ಯಕ್ಷತೆಯಲ್ಲಿ ಕವಿಗೋಷ್ಠಿ ಏರ್ಪಡಿಸಲಾಗಿತ್ತು.
ಹಗಲಿರುಳು ಸರದಿಯಲ್ಲಿ ಹರಿದು ಹೋದವು ವರ್ಷಗಳು ನೋವಿನಲ್ಲಿ, ಕಳೆದು ಹೋದವು ಹಗಲಿರುಳು ಸರದಿಯಲ್ಲಿ, ಹರಿದು ಹೋದವು ವರ್ಷಗಳು ನೋವಿನಲ್ಲಿ, ಕಳೆದುದೆಲ್ಲವೂ ಕನಸು.
ಕವನದ ಶೀರ್ಷಿಕೆ ಸದಾ ಯತ್ನವ ಮಾಡಿರಿ ಎನ್ನುವಂಥದ್ದು. ಎಂದಿಗೂ ಯತ್ನ ಗೆಲುವಿಗೆ ದಾರಿ.
ಖಾತ್ರಿ, ಗ್ಯಾರಂಟಿ, ಹೆಸರುಗಳು ನೂರೆಂಟು. ಸೋಮಾರಿ ಜಗದ ಸೃಷ್ಟಿಗೆ ಸರ್ಕಾರ ಇಟ್ಟ ಇಡಗಂಟು. ಭಾಗ್ಯ, ಭದ್ರತೆ, ಖಾತ್ರಿ, ಗ್ಯಾರಂಟಿ, ಹೆಸರುಗಳು ನೂರೆಂಟು. ಸೋಮಾರಿ ಜಗದ ಸೃಷ್ಟಿಗೆ ಸರ್ಕಾರ ಇಟ್ಟ ಇಡುಗಂಟು.
ತಲೆಬರಹ, ಕಿರುತೆರೆ. ಕಿರುತೆರೆ ಅಂದರೆ ಟಿವಿ ಅಂತ ಹೇಳ್ತೀವಿ. ಗುಡಿಬಂಡೆ, ಗುಡಿಗಳ ಬೀಡು ಗುಡಿಬಂಡೆ, ಗುಡಿಗಳ ಬೀಡು ಗುಡಿಬಂಡೆ, ಗುಡ್ಡ ಬೆಟ್ಟಗಳ ತವರು ಗುಡಿಬಂಡೆ.
ಈ ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಮನೀಷಾ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸಭಾ ಶರೀನ್, ಕರ್ನಾಟಕ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಕೋಡಿ ರಂಗಪ್ಪ, ತಾಲೂಕು ಅಧ್ಯಕ್ಷ ಪ್ರೆಸ್ ಸುಬ್ರಾಯಪ್ಪ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ನಗೀನ್ ತಾಜ್, ಉಪಾಧ್ಯಕ್ಷ ವಿಕಾಸ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೆ ವಿ ನಾರಾಯಣಸ್ವಾಮಿ, ಮಾಜಿ ಸಮ್ಮೇಳನಾಧ್ಯಕ್ಷರಾದ ರಫೀಕ್ ವೆಂಕಟಾಚಲಯ್ಯ, ಪೊಲೀಸ್ ವೃತ್ತ ನಿರೀಕ್ಷಕ ನಯಾಜ್ ಬೇಗ್, ಪಟ್ಟಣ ಪಂಚಾಯಿತಿ ಸದಸ್ಯರು, ನಾಗರಿಕರು, ಕನ್ನಡಾಭಿಮಾನಿಗಳು ಭಾಗವಹಿಸಿದ್ದರು. ದೂರವಾಣಿ ಗಂಗಾಧರ್, ಗುಡಿಬಂಡೆ.